ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಶಾಸಕರ ನಿಧಿ ಅನ್ನೋದಕ್ಕೆ ಒಂದು ಗೈಡ್ ಲೈನ್ಸ್ ಎಲ್ಲ ಕೊಟ್ಬಿಟ್ಟಿದ್ದೀರಾ ನೀವೇ ಆದೇಶನೂ ಮಾಡಿಬಿಟ್ಟಿದ್ದೀರಾ ಅದನ್ನ ಪರಿವರ್ತನೆ ಯಾಕೆ ಮಾಡ್ತೀರಾ ಅದ್ರ ಪಾಡಿಗೆ ಅದಿರ್ಲಿ ಕೊಡಿ ಎಕ್ಸ್ಟ್ರಾ ಹೆಂಗು ಬಜೆಟ್ ಅನೌನ್ಸ್ ಮಾಡ್ತಾ ಇದ್ರೆ ಕೊಡಿ ನಾನು ಅಷ್ಟೇ ನಾವೇನ್ ಕನ್ಫ್ಯೂಸ್ ನೀವ್ ಎರಡ್ ಲಕ್ಷ ಹೇಳಿದಿರ ನಾಲ್ಕು ಲಕ್ಷ ಮಾಡಿ ನಾಲ್ಕು ಲಕ್ಷ ಮಾಡಿ ಎಲ್ಲ ಶಾಸಕರಿಗೆ ಒಳ್ಳೆ ಯೋಜನೆ ಶಾಲಾ ಮಕ್ಕಳಿಗೆ ಲೈಬ್ರರಿಗೆ ಪುಸ್ತಕಗಳು ಸರ್ಕಾರದ ವತಿಯಿಂದ ಹೋಗೋದು ಕಡಿಮೆ ಮತ್ತೆ ಯಾರೋ ದಾನಿಗಳು ಕೊಡೋದು ಬೇರೆ ಎನ್ ಜಿ ಓಸ್ ಕೊಡೋದು ನಾವು ನೋಡಿದ್ದೀವಿ ನಾವ್ಯಾರು ಕೊಟ್ಟಿದ್ದಿಲ್ಲ ಒಳ್ಳೆ ಯೋಜನೆ ಆದರೆ ಸರ್ಕಾರ ಯಾಕೆ ಕಂಜುಸ್ತಾನ ಮಾಡ್ತಾ ಇದೆ ನಮ್ಗೆ ಕೊಟ್ಟಿರೋ ಎರಡು ಕೋಟಿ ಅಭಿವೃದ್ಧಿಗೆ ಕೊಟ್ಟಿರೋದು ಅದನ್ನು ಇವಾಗ ಬಜೆಟ್ ಅನೌನ್ಸ್ ಮಾಡೋವಾಗ ನಮ್ಗೆ ಅಭಿಮಾನ ಇದೆ ಕನ್ನಡದ ಬಗ್ಗೆ ಅಭಿಮಾನ ಇದೆ ಪುಸ್ತಕದ ಬಗ್ಗೆ ಅಭಿಮಾನ ಇದೆ ಅಭಿಮಾನ ಇದ್ದರೆ ಅಭಿಮಾನ ಇದ್ದರೆ ಈ ಸರ್ಕಾರಕ್ಕೆ ಮತ್ತೆ ಸರ್ಕಾರ ಏನು ಪಾಪರ್ ಆಗಿಲ್ಲ ಅಂದ್ರೆ ಎಕ್ಸ್ಟ್ರಾ ಕೊಡಲಿ ಒಳ್ಳೇದಲ್ವಾ ಅವಾಗ ಸರ್ಕಾರ ಕಾಳಜಿ ಇದೆ ಅಂತ ಅರ್ಥ ಆಗ್ತೈತೆ ನನ್ನ ಸರ್ಕಾರಕ್ಕೆ ಕಾಳಜಿ ಇದೆ ಕನ್ನಡದ ಬಗ್ಗೆ ಪುಸ್ತಕದ ಬಗ್ಗೆ ಕಾಳಜಿ ಐತೆ ಇಲ್ಲದ್ರೆ ಅದರಲ್ಲೇ ನೀವು ಉಜ್ಜಾಕ್ ಹೋದರೆ ಅದ್ರ ಏನು ಕಾಳಜಿ ಅರ್ಥ ಆಗಲ್ಲ ಈಗಾಗಲೇ ನಾವು ಸರ್ಕಾರದ ಬಿಲ್ಡಿಂಗ್ಗಳಿಗೆ ದುಡ್ಡು ಕೊಡ್ತಾ ಇದ್ದೀರಿ ಎರಡು ಕೋಟಿಯಲ್ಲಿ ಸರ್ಕಾರದ ಬಿಲ್ಡಿಂಗ್ಗಳಿಗೆ ದುಡ್ಡು ಕೊಡ್ತಾ ಇದ್ದೀರಿ ನಾವು ಅದರಲ್ಲೇ ನೀವು ಡಿಸ್ಕೌಂಟ್ ಹೊಡಿತೀರಲ್ಲ ಈಗ ಈಗ ಬೇಡ ಸರ್ಕಾರ ಕಾಳಜಿ ಅಂತ ಅರ್ಥ ಆಗ್ಲಿ ಜನಕ್ಕೂ ಅರ್ಥ ಆಗ್ಲಿ ಸರ್ಕಾರಕ್ಕೂ ಮುಖ್ಯಮಂತ್ರಿಗೂ ಒಳ್ಳೆ ಹೆಸರು ಬರಲಿ ಒಳ್ಳೆ ಹೆಸರು ಬರಲಿ ಅಂತ ಕೊಡ್ತಾ ಇದ್ದೀನಿ ಬೇಡ ಅಂದ್ರೆ ಬೇಡ ನಮ್ಮ ಅದರಲ್ಲಿ ಡಿಸ್ಕೌಂಟ್ ಮಾಡಬೇಡಿ ನಮ್ಮ ಬಜೆಟ್ ಅನೌನ್ಸ್ ಮಾಡೋದ್ರಲ್ಲಿ ಕೊಡಿ ಅನ್ನೋದು ನಮ್ಮ ಬೇಜಾರಿಲ್ಲ ನಮ್ ಬೇಜಾರಿಲ್ಲ ನಾವು ನಮ್ಮ ಅಭಿವೃದ್ಧಿ ಹಣ ಇರ್ತದಲ್ಲ ಕಾರ್ಪೊರೇಷನ್ ಕೊಡೋರು ದುಡ್ಡು ಕೊಟ್ಟಿದ್ದೀನಿ ನಾನು ಶಾಲೆ ಕಟ್ಟಕ್ಕೆ ದುಡ್ಡು ಕೊಟ್ಟಿದ್ದೀನಿ ಅದರದಲ್ಲ ಪ್ರಶ್ನೆ ಇಲ್ಲಿ ಶಾಸಕರ ನಿಧಿ ಅಂತ ಮೊದಲೇ ನೀವು ಕೊಟ್ಬಿಟ್ಟಿದ್ದೀರಾ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಶಾಸಕರ ನಿಧಿ ಅನ್ನೋದಕ್ಕೆ ಒಂದು ಗೈಡ್ ಲೈನ್ಸ್ ಎಲ್ಲ ಕೊಟ್ಬಿಟ್ಟಿದ್ದೀರಾ ನೀವೇ ಆದೇಶನೂ ಮಾಡಿಬಿಟ್ಟಿದ್ದೀರಾ ಅದನ್ ಪರಿವರ್ತನೆ ಯಾಕೆ ಮಾಡ್ತೀರಾ ಅದ್ರ ಅದಿರ್ಲಿ ಕೊಡಿ ಬಜೆಟ್ ಅನೌನ್ಸ್ ಮಾಡ್ತಾ ಇದ್ಕೊಡಿ ನೀವ್ ಎರಡ್ ಲಕ್ಷ ಹೇಳಿದಿರ ನಾಲ್ಕು ಲಕ್ಷ ಮಾಡಿ ನಾಲ್ಕು ಲಕ್ಷ ಮಾಡಿ ಎಲ್ಲಾ ಶಾಸಕರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ